ಹುಚ್ಚು ಪ್ರೀತಿಯನ್ನು ಹಚ್ಚಿಕೊಂಡನಲ್ಲ.
ಮುಳಬಾಗಿಲು ಗ್ರಾಮಾಂತರ ಠಾಣಾ ವ್ಯಾಪ್ತಿಯಲ್ಲಿ ಬರುವ ಮುಡಿಯನೂರು ಅನ್ನೋ ಒಂದು ಹಳ್ಳಿಯಲ್ಲಿ ನಿನ್ನೆ ಒಂದು ಕೊಲೆ ಮತ್ತು ಆತ್ಮಹತ್ಯೆ ಎರಡೂ ನಡೆದಿದೆ. ಇದರಲ್ಲಿ ಲೋಕೇಶ್ ಅನ್ನೋ ಒಬ್ಬ ವ್ಯಕ್ತಿ ತನ್ನ ಮಗಳಾದ ನಿಹಾರಿಕಾ ಅನ್ನೋಳನ್ನ ಕೊಂದು ನಂತರ ಅವನೇ ನೇಣು ಹಾಕ್ಕೊಂಡು ಪ್ರಾಣ ಬಿಟ್ಟಿರ್ತಾನೆ.
ಜಿಆರ್ ಆರ್ಥೋಪೆಡಿಕ್ಸ್ ಕೋಲಾರ್ ಮೂಳೆ ಚಿಕಿತ್ಸಾ ಕೇಂದ್ರ. ಅತ್ಯಾಧುನಿಕ ತಂತ್ರಜ್ಞಾನ ಬಳಸಿ ಎಲ್ಲ ಮೂಳೆ ಸಂಬಂಧಿ ಸಮಸ್ಯೆಗಳಿಗೆ ಪರಿಹಾರ. ಜಾಯಿಂಟ್ ರಿಪ್ಲೇಸ್ಮೆಂಟ್, ಸ್ಪೋರ್ಟ್ಸ್ ಸಂಬಂಧಿ ಸಮಸ್ಯೆಗಳು, ಮೂಳೆ ಮುರಿತ, ಸ್ಪೈನ್ ಶಸ್ತ್ರಚಿಕಿತ್ಸೆಗಾಗಿ ನುರಿತ ಮೂಳೆ ತಜ್ಞರನ್ನು ಸಂಪರ್ಕಿಸಲು 7022532255ಕ್ಕೆ ಇಂದೇ ಕರೆ ಮಾಡಿ.
ಇಲ್ಲಿ ನಿಹಾರಿಕಾ ವಯಸ್ಸು ಬಂದು 4 ವರ್ಷ, ಈ ಲೋಕೇಶ್ ವಯಸ್ಸು ಬಂದು ಸುಮಾರು 30 ವರ್ಷ ಆಗಿರುತ್ತೆ. ಅವರ ಇದಕ್ಕೆ ಕಾರಣ ಏನು, ಮಗುವನ್ನು ಕೊಂದು ಮತ್ತು ಅವನು ಆತ್ಮಹತ್ಯೆ ಮಾಡ್ಕೊಳೋದಕ್ಕೆ ಕಾರಣ ಅವನ ಹೆಂಡತಿಯಾದ ನವ್ಯಶ್ರೀ ಮತ್ತು ಅಂತ ಯಾರು ಇರ್ತಾರೆ ಅವರು ಈ ಮತ್ತೊಬ್ಬ ವ್ಯಕ್ತಿ ಮುರಳಿ ಅನ್ನೋನ ಜೊತೆ ಓಡೋಗಿರ್ತಾರೆ. ಈ ಒಂದು ವಿಷಯವನ್ನು ಅವನು ಸಹಿಸ್ಕೊಳ್ಳಾರ್ದೆ ಅವನು ಈ ಒಂದು ಕೃತ್ಯವನ್ನು ಮಾಡಿರ್ತಾನೆ. ಈ ದುರ್ಘಟನೆ ಆದ ಹಿಂದಿನ ದಿನ ಅವನ ಮಿಸೆಸ್ ಮಿಸ್ಸಿಂಗ್ ಆಗಿರ್ತಾರೆ. ಆ ಮೊದಲಿಗೆ ನಮಗೆ ಒಂದು ಮಿಸ್ಸಿಂಗ್ ಕಂಪ್ಲೇಂಟನ್ನು ನಾವು ಮಾಡ್ಕೊತೀವಿ. ನಂತರ ನಾವು ನಮ್ಮ ಪ್ರಯತ್ನವನ್ನು ಮಾಡ್ತಾ ಇರ್ತೀವಿ. ಅದರ ಜೊತೆಗೇ ಇವನು ಅವತ್ತು ಮನೆಗೆ ಹೋಗ್ತಾನೆ. ಮನೆಗೆ ಹೋಗಿ ಅಲ್ಲಿ ಅವರ ಫ್ಯಾಮಿಲಿ ಮೆಂಬರ್ಸ್ ಜೊತೆ ಎಲ್ಲ ಮಾತಾಡ್ತಾನೆ. ಆದರೆ ರಾತ್ರಿ 10 ಗಂಟೆಗೆ ಅಲ್ಲಿಂದ ಮನೆ ಬಿಡ್ತಾನೆ. ತನ್ನ ಮಗಳನ್ನ ಕರ್ಕೊಂಡು ಏನೋ ತಿನ್ನಿಸ್ಬೇಕು ಅಂತ ಹೇಳಿ ಕರ್ಕೊಂಡು ಹೋಗ್ತಾನೆ. ಅಲ್ಲಿಂದ ಮನೆ ಬಿಟ್ಟವನು ಮತ್ತೆ ವಾಪಸ್ ಬಂದಿರಲಿಲ್ಲ. ಆಮೇಲೆ ಬೆಳಗ್ಗೆ ನಮಗೆ ಮಾಹಿತಿ ಬರುತ್ತೆ, ಅವನು ಸ್ಕೂಲ್ ಮುಂದೆ ಕಾರಲ್ಲಿ ಮಗುವಿನ ಬಾಡಿ ಸಿಗುತ್ತೆ. ಆಮೇಲೆ ಹಾಗೆಯೇ ಅವನು ಅಲ್ಲಿ ಮರದ ಹತ್ರ ನೇಣಿಗೆ ಶರಣಾಗಿರ್ತಾನೆ. ಸೊ ಈ ವಿಚಾರವಾಗಿ ನಾವು ಒಂದು ಮರ್ಡರ್ ಕೇಸನ್ನು ರಿಜಿಸ್ಟರ್ ಮಾಡ್ಕೊಂಡಿದ್ದೀವಿ. ಅವನು ಅವನ ಮಗಳನ್ನು ಕೊಂದಿರೋದು ಅದು ಒಂದು ಮರ್ಡರ್ ಕೇಸನ್ನು ಮಾಡಿಕೊಂಡು ನಂತರ ನಾವು ಒಂದು ಅಬೆಟ್ಮೆಂಟು ಸೂಸೈಡ್ ಕೇಸನ್ನು ಕೂಡ ಮಾಡ್ಕೊಂಡಿದ್ದೀವಿ. ಅದರಲ್ಲಿ ಯಾರು ಇಬ್ಬರು ಮುರಳಿ ಮತ್ತು ನವ್ಯಶ್ರೀ ಅಂತ ಅವರಿಬ್ಬರಿದ್ದಾರೆ, ಅವರಿಬ್ಬರನ್ನ ನಾವು ಅರೆಸ್ಟ್ ಮಾಡಿದ್ದೀವಿ. ಅವ್ರನ್ನ ನಾವು ಅತಿ ಶೀಘ್ರದಲ್ಲೇ ಜುಡಿಷಿಯಲ್ ಕಸ್ಟಡಿಗೂ ಕಳಿಸ್ಕೊಡ್ತಾ ಇದ್ದೀವಿ. ಅವ್ನ ಮನನೊಂದೇ, ಅವನಿಗೆ ಏನಾಗಿದೆ, ಒಂದು ಆಲ್ಮೋಸ್ಟ್ 2 ತಿಂಗಳಿಂದ ಇದೊಂದು ನಡೀತಾ ಇದೆ ಮನೆಯಲ್ಲಿ. ಅವಳು ನಾನು ನಿನ್ನ ಬಿಟ್ಟು ಹೋಗ್ತೀನಿ, ಅವಳು ಒಂದು ಲೆಟ್ರ್ ಕೂಡ ಬರೆದ್ಬಿಟ್ಟು ಬಿಟ್ಟು ಹೋಗಿದ್ದಾಳೆ, ನಾನೆಲ್ಲ ಹುಡ್ಕಕ್ಕೆ ಹೋಗ್ಬೇಡ, ನಿನ್ನ ಪಾಲಿಗೆ ನಾನು ತೀರ್ಕೊಂಡಿದ್ದೀನಿ, ಮಗಳನ್ನು ನನಗೆ ಕೊಟ್ಬಿಡು, ನಾನು ನೋಡ್ಕೊತೀನಿ, ನೀನು ಬೇರೆ ಯಾರನ್ನಾರು ನೋಡ್ಕೊ ಅಂತ ಈ ಥರ ಹೇಳಿ ಮನೆ ಬಿಟ್ಟು ಹೋಗಿರ್ತಾಳೆ. ಇವನು ಅದಕ್ಕೆ ಒಂದು ಸ್ವಲ್ಪ ಮನನೊಂದು ಈ ಒಂದು ಡಿಸಿಷನನ್ನು ಅವನು ತೊಗೊತಾನೆ. ಈ ಗಲಾಟೆ ಅಂತ ಅಲ್ಲ, ಬಟ್ ಅವರಲ್ಲಿ ಇದ್ರ ಬಗ್ಗೆ ಚರ್ಚೆ ಅಂತೂ ಆಗಿದೆ. ಅವಳು ಮನೆ ಬಿಟ್ಟು ಹೋಗಿದ್ದಾಳೆ. ಅವಳು ದೊಡ್ಡಮ್ಮನ ಮನೆಯಲ್ಲಿ, ತವ್ರ ಮನೆಯಲ್ಲಿ ಎರಡು ಕಡೆ ಇದ್ದು ಈ ಊರ ಜೊತೆ ಇರಲಿಲ್ಲ. ಆಲ್ಮೋಸ್ಟ್ 1-2 ಮಂತ್ಸ್ ಆಗಿತ್ತು ಅನ್ನೋದು. ಆದರೂ ಅವರು ನಿನ್ನೆ ಮೊನ್ನೆ ಒಂದು ಆಲ್ಮೋಸ್ಟ್ 1-2 ವೀಕ್ಸಲ್ಲಿ ವಾಪಸ್ ಬಂದಿದ್ರು ಅವರು. ಅಲ್ಲೂ ಡಿಸ್ಕಷನ್ಸ್ ಆಗ್ತಾ ಇತ್ತಂತೆ ಇದ್ರ ಬಗ್ಗೆ. ಈ ವಿಚಾರವಾಗಲೇ ಅವನು ಪದೇ ಪದೇ ಅವಳಿಗೆ ರಿಕ್ವೆಸ್ಟ್ ಮಾಡಿ, ನಿನ್ನನ್ನು ಚೆನ್ನಾಗಿ ನೋಡ್ಕೊತೀನಿ, ನೀನು ನನ್ನ ಜೊತೆನೇ ಇರು ಅಂತ ಹೇಳಿದ್ರು ಕೂಡ ಅವಳು ಒಪ್ತಾ ಇರಲಿಲ್ವಂತೆ ಅದನ್ನ. ಕೊನೆಗೆ ಈ ಒಂದು ಮನೆ ಬಿಟ್ಟು ಹೋದಾಗ ಅವನು ಮನ ನೊಂದು ಈ ಕೆಲಸವನ್ನು ಮಾಡ್ಕೊಂಡ. ಅವನು ಮೂಲ KGF ಆಗಿದ್ರು ಅವನು ಇದ್ದಿದ್ದು ಅಲ್ಲೇ ಮುಡಿಯೋನರಲ್ಲೇ, ಅಲ್ಲಿ ಕೋಳಿ ಫಾರ್ಮಲ್ಲಿ ಕೆಲಸ ಮಾಡ್ತಾಯಿದ್ದ ಅವನು. ಇಬ್ಬರು ಇವನು ಕೋಳಿ ಫಾರ್ಮಲ್ಲಿ ಕೆಲಸ ಮಾಡ್ತೀನಿ ಅವನು. ಎಸ್, ಅವ್ರಿಗೆ ಎಲ್ಲ ಅವನಿಗೆ ಬೇಕ್ರಿಗೆ ಕರ್ಕೊಂಡು ಹೋಗಿ ಅಲ್ಲಿ ಅವಳಿಗೆ ಏನೇನು ಬೇಕೋ ಎಲ್ಲ ತಿನ್ನಿಸ್ಬಿಟ್ಟು ನಂತರ ಮಗಳನ್ನು ಅವನು ಸಾಯಿಸಿದ್ದಾನೆ. ಹಾಗೆ ಅದಾದ ನಂತರ ಅವನು ಹೋಗಿ ಒಂದು ನೇಣಿಗೆ ಶರಣಾಗಿದ್ದಾನೆ. ಯಾರು? ಲೋಕೇಶ್ ಕೋಳಿ ಫಾರ್ಮಲ್ಲಿ ಕೆಲಸ ಮಾಡ್ತಾಯಿದ್ದ ಅವನು. ಕೋಳಿ ಫಾರ್ಮಲ್ಲಿ ಕೆಲಸ, ಅವನೇನು ಬರೆದಿಟ್ಟಿಲ್ಲ. ಅವಳು ಬಿಟ್ಟು ಹೋಗ್ಬೇಕಾದ್ರೆ ಒಂದು ಡೆತ್ ನೋಟನ್ನು ಡೆತ್ ನೋಟಲ್ಲ, ಅವಳು ಬಿಟ್ಟು ಹೋಗ್ಬೇಕಾದ್ರೆ ಒಂದು ನೋಟನ್ನು ಬರೆದಿಟ್ಟಿದ್ದಾಳೆ ಅಷ್ಟೇ. ಅಲ್ಲ, ಅವರು ಪರಿಚಯ ಆಗಿದ್ದು ಸೋಷಿಯಲ್ ಮೀಡಿಯಾ ಮುಖಾಂತರನೇ ಅಂತಲೇ ಹೇಳ್ತಾ ಇದ್ದಾರೆ. ಅದನ್ನು ನಾವು ನಮ್ಮ ತನಿಖೆಯಲ್ಲಿ ಇನ್ನೂ ನೋಡಬೇಕಾಗಿದೆ. ಅದ್ರ ಬಗ್ಗೆ.
ಸರ್, ಇವ್ರಿಗೆ ಇದ್ದಿದ್ದು ಒಬ್ಬ ಮಗಳ ನನ್ನ ಬೇರೆ?
ಒಬ್ಬಳೇ ಮಗಳು ಇದ್ದಿದ್ದು. ಮದುವೆ ಆಗಿ ಅವನಿಗೆ ಸುಮಾರು 4 ವರ್ಷ ಅಷ್ಟೇ ಆಗಿತ್ತು. ಮಗಳಿಗೂ ಕೂಡ ಆಲ್ಮೋಸ್ಟ್ ಒಂದು 3.5-4 ಇಯರ್ಸ್ ಅಷ್ಟೇ ಇದ್ದಿದ್ದು.